Hi friends, good morning all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇದು ಗೌರಿ ಗಣೇಶ ಹಬ್ಬದ ಕೊನೆಯ ದಿನದ ವ್ಲಾಗು. ಫೈವ್ ಡೇಸ್ ನಮ್ಮ ಅಪಾರ್ಟ್ಮೆಂಟಲ್ಲಿ ಫೈವ್ ಡೇಸ್ ಸೆಲೆಬ್ರೇಷನ್ ಮಾಡ್ತೀವಿ. ಸೊ ಫೈವ್ ಡೇಸು ಗಣೇಶ ವಿಸರ್ಜನೆ ಇದೆ ಇವತ್ತು. ಸೊ ಹಾಗಾಗಿ ಬೆಳಿಗ್ಗೆ ನೋಡಿ ಟೈಮು ಸೆವೆನ್ ಟ್ವೆಂಟಿ ಫೈವ್ ಆಗಿದೆ. ಏಯ್ಟ್ ಓ ಕ್ಲಾಕ್ಗೆ ಪೂಜೆ ಅಂತ ಹೇಳಿದರೆ ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕ್ ಅಂದರೆ ಏಯ್ಟ್ ಓ ಕ್ಲಾಕ್ಗೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂತಂದರೆ ಗಣೇಶನಿಗೆ ಮಹಾಪೂಜೆ ಹಾಗೂ ಸತ್ಯನಾರಾಯಣ ಪೂಜೆ, ಗಣಪತಿ ಹೋಮ ಇಷ್ಟೂ ಮಾಡ್ತಾರೆ. ಎಲ್ಲವನ್ನ ಟ್ವೆಲ್ ಓ ಕ್ಲಾಕ್ ಒಳಗಡೆ ಮುಗಿಸ್ಬೇಕು ಅಂತ ಹೇಳಿ ಬೇಗ ಬೇಗನೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ರಾತ್ರಿ ಕೂಡ ಮಲಗಿದ್ದು ಲೇಟ್ ಆಗಿತ್ತು. ಇವಾಗ ಬೇಗ ಬೇಗನೆ ಎದ್ದು ರೆಡಿಯಾಗಿದ್ದೀನಿ. ತಲೆ ಒಂದು ಬಾಚ್ಕೋಬೇಕು, ಸ್ವಲ್ಪ ಒದ್ದೆ ಒದ್ದೆ ಅಂತ ಅನ್ನಿಸ್ತಾ ಇದೆ. ಸೊ ಅದು ಹಾಗಾಗಿ ಸುಮ್ಮನೆ ಇದ್ದೀನಿ. ಇವಾಗ ಹೇರ್ ಕೂಮ್ ಒಂದು ಮಾಡಿಕೊಂಡ್ರೆ ಆಯಿತು. ಪಾಪು ಇನ್ನೂ ಎದ್ದಿಲ್ಲ, ಅವನಿಗೂ ಕೂಡ ಎದ್ದು ಸ್ನಾನ ಮಾಡಿಸಿ ರೆಡಿ ಮಾಡಬೇಕು. ಅದು ಹಸ್ಬೆಂಡ್ಗೆ ಹೇಳ್ಬಿಟ್ಟಿದ್ದೀನಿ. ಯಾಕಂದರೆ ನಿಮಗೆ ಗೊತ್ತಲ್ಲ, ಹೆಣ್ಮಕ್ಳು ಸ್ಯಾರಿ ಹಾಕ್ಕೊಂಡ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಸ್ನಾನ ಎಲ್ಲ ಮಾಡಿಸೋದಕ್ಕೆ ಅಂತ ಹೇಳಿ ಹಸ್ಬೆಂಡ್ಗೆ ಹೇಳಿದ್ದೀನಿ ರೆಡಿ ಮಾಡಿಸೋದಕ್ಕೆ ಅಂತ ಹೇಳಿ. ಸೊ ಇನ್ನೇನು ಇವಾಗ ಹೇರ್ ಕೂಮ್ ಒಂದು ಮಾಡಿಕೊಂಡು ಹೊರಡಬೇಕು. ಸೊ ಇವತ್ತು ಸ್ವಲ್ಪ ಬೇಜಾರು ಅಂತಲೇ ಹೇಳ್ಬೋದು. ಖುಷಿ ಆಗುತ್ತೆ ಪೂಜೆ ಇದೆ ಅಂತ ಹೇಳಿ. ಸೊ ಹಾಗೆ ಬೇಜಾರು ಕೂಡ ಇದೆ. ಯಾಕಂತಂದರೆ ಗಣೇಶ ಇವತ್ತು ವಿಸರ್ಜನೆ ಮಾಡ್ತಾ ಇದ್ದೀವಿ. ಫೈವ್ ಡೇಸಿಂದ ಏನೋ ಒಂಥರ ತುಂಬ ಖುಷಿ ಇತ್ತು. ಟೆಂಪಲಲ್ಲೇ ಇದ್ದೀವಿ ಅನ್ನೋ ಥರ ಫೀಲ್ ಆಗ್ತಾ ಇತ್ತು. ಅಷ್ಟು ಚೆನ್ನಾಗಿತ್ತು ಪೂಜೆ ಎಲ್ಲ, ಅಷ್ಟು ಚೆನ್ನಾಗಿತ್ತು. ಲೈಟಿಂಗ್ಸ್ ಆಗಿರ್ಬೋದು, ಒಂಥರ ಖುಷಿ ಇತ್ತು. ಇವಾಗ ಸ್ವಲ್ಪ ಬೇಜಾರಾಗ್ತಾ ಇದೆ ವಿಸರ್ಜನೆ ಮಾಡ್ತಾ ಇರುವಂಥದ್ದು. ಸೊ ಇವತ್ತು ನಮ್ಮ ದಿನ ಯಾವ ರೀತಿ ಇರುತ್ತೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪೂಜೆ ಆಗಿರ್ಬೋದು, ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ನಾನು ಕ್ಲಿಪ್ಪಿಂಗ್ನ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪೂಜೆ ಆಗಿರ್ಬೋದು ಅಥವಾ ವಿಸರ್ಜನೆ ಮಾಡೋದಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಆದರೆ ಹೋಗ್ತೀವಿ, ಇಲ್ಲಾಂದರೆ ಇಲ್ಲ. ನೋಡಬೇಕು ಅದು ಯಾವ ರೀತಿ ಆಗುತ್ತೆ ಅಂತ ಹೇಳಿ. ವಿಸರ್ಜನೆ ಮಾಡೋ ಟೈಮಲ್ಲಿ ಹೆಣ್ಮಕ್ಳು ಹೋಗೋದಿಲ್ಲ, ಹೋಗ್ಬಾರ್ದು ಅಂತ ರೂಲ್ಸ್ ಏನಿಲ್ಲ, ಬಟ್ ಹೋಗೋದಿಲ್ಲ ಹೆಣ್ಮಕ್ಳು, ಜಸ್ಟ್ ಜೆಂಟ್ಸ್ ಅಷ್ಟೇ ಹೋಗ್ತಾಯಿದ್ರು. ಈ ಸಲ ನಾವು ಹೋಗೋಣ ನೋಡೋಣ ಅಂತ ಅಂದ್ಕೊಂಡಿದ್ವಿ. ನಮಗೂ ಆಸೆ ಆಗ್ತಾದೆ ಯಾವ ರೀತಿ ವಿಸರ್ಜನೆ ಎಲ್ಲ ಮಾಡ್ತಾರೆ ಅಂತ ಹೇಳಿ. ಸೊ ಫೋನ್ ಆಗಿರ್ಬೋದು ಅಥವಾ ಯೂಟ್ಯೂಬ್ ಆಗಿರ್ಬೋದು ಅಥವಾ ಆ ಟಿ ವಿ ಈ ರೀತಿ ಅಂಥ ಕಡೆ ನೋಡಿದ್ದಷ್ಟೇ ನನಗೆ ಗೊತ್ತಿರೋದು. ನಾನು ಒಂದ್ಸಲನೂ ಚಿಕ್ಕವಳಿದ್ದಾಗಿಂದನೂ ಒಂದ್ಸಲ ನಾನು ಗಣೇಶ ವಿಸರ್ಜನೆ ಮಾಡೋದನ್ನ ನೋಡಿಲ್ಲ. ಸೊ ಹೋಗ್ಬೇಕು ಅಂತ ಆಸೆ ಆಗ್ತಿದೆ, ನೋಡೋಣ ಈ ಸಲ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಹೋಗ್ತೀವಿ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಲ್ಲ ಅಂತಂದರೆ ನಾವು ಪೂಜೆ ಆಗಿರ್ಬೋದು ಅಥವಾ ಗಣೇಶನ ಅಪಾರ್ಟ್ಮೆಂಟಲ್ಲೇ ಇಲ್ಲಿ ಐದು ರೌಂಡು ಸುತ್ತಿಸ್ತೀವಿ, ಆ ನಂತರ ವಿಸರ್ಜನೆಗೆ ತೊಗೊಂಡೋಗ್ತಾರೆ. ಸೊ ಅದನ್ನು ಇಡೀ ದಿನ ನಮ್ಮದು ಯಾವ ರೀತಿ ಇರುತ್ತೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ ಅಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಮಾಡಿ, ಹಾಗೂ ಒಂದು ಪುಟ್ ಲೈಕ್ ಮಾಡೋದನ್ನು ಮರಿಬೇಡಿ. ಯೂಸ್ಫುಲ್ ಅಂತ ಅನ್ಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಹಸ್ಬೆಂಡ್ ಮತ್ತು ಪಾಪು ರೆಡಿಯಾಗಿರಲಿಲ್ಲ ಅಂತ ಹೇಳಿ ಸ್ವಲ್ಪ ಲೇಟಾಗಿ ಬರಲಿ ಪರವಾಗಿಲ್ಲ ಅಂತ ಹೇಳಿ ಅವ್ರನ್ನ ಬಿಟ್ಟು ನಾನು ಕೆಳಗಡೆ ಬಂದೆ. ಅಷ್ಟರಲ್ಲಿ ಸ್ವಲ್ಪ ಸ್ವಲ್ಪ ಜನ ಬಂದಿದ್ದರು ಅಷ್ಟೇ. ಜಸ್ಟ್ ಅವಾಗ ತಾನೇ ರಂಗೋಲಿ ಹಾಕ್ತಾಯಿದ್ರು. ರಂಗೋಲಿ ಎಲ್ಲ ಹಾಕಿ ಎಲ್ಲ ಫಿನಿಶ್ ಆಗಿತ್ತು. ಪೂಜೆಗೆಲ್ಲ ಸಿದ್ಧತೆಗಳು ಕೂಡ ಆಗಿತ್ತು. ಆವಾಗವಾಗ ಸ್ವಲ್ಪ ಸ್ವಲ್ಪ ಜನ ಬರ್ತಾಯಿದ್ರು. ಪೂಜೆ ಸ್ವಲ್ಪ ಬೇಗನೆ ಸ್ಟಾರ್ಟ್ ಮಾಡೋದ್ರಿಂದ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನೋಡಿ, ಇಲ್ಲಿ ಹೋಮಕ್ಕೂ ಕೂಡ ಎಲ್ಲ ರೆಡಿಯಾಗಿದೆ. ಇನ್ನೇನು ಪೂಜೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಎಲ್ಲರೂ ಬರೋದಕ್ಕೆ ವೆಯ್ಟ್ ಮಾಡೋದಿಲ್ಲ, ಯಾಕಂದರೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಪೂಜೆ ನಡೀತಿರ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಜನ ಬಂದು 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 ಎಲ್ಲರೂ ಆಮೇಲೆ ಒಟ್ಟಿಗೆ ಸೇರ್ತಾರೆ. ಯಾಕಂದರೆ ಕೆಲವೊಬ್ಬರ ಮನೇಲಿ ಬೇರೆ ಪೇರೆಂಟ್ಸ್ ಎಲ್ಲರೂ ಇದ್ದಾಗ ಅವರಿಗೆ ಟಿಫನ್ ಎಲ್ಲ ಮಾಡಬೇಕು, ಅದು ಇರುತ್ತೆ. ಆಮೇಲೆ ಹೆಣ್ಮಕ್ಳು ಸ್ವಲ್ಪ ರೆಡಿಯಾಗೋದು ಕೂಡ ಲೇಟ್ ಆಗುತ್ತೆ, ಚಿಕ್ಕ ಮಕ್ಕಳಿರೋ ಅಂಥವ್ರು ಆ ಥರ. ಹಾಗಾಗಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಬರ್ತಿರ್ತಾರೆ ಎಲ್ಲರೂ, ಒಂದೇ ಟೈಮ್ಗೆ ಎಲ್ಲರೂ ಬರೋದಿಲ್ಲ. ಮೊದಲು ಸತ್ಯನಾರಾಯಣ ಪೂಜೆ ಸ್ಟಾರ್ಟ್ ಮಾಡಿದರು. ಯಾಕಂತಂದರೆ ಈ ಥರ ಪೂಜೆಗಳು ಅಂತಂದರೆ ಆಬ್ವಿಯಸ್ಲಿ ಲೇಟ್ ಆಗೇ ಆಗುತ್ತೆ. Two two hour one hour ಈ ರೀತಿ ಬೇಕಾಗುತ್ತೆ. ಸತ್ಯನಾರಾಯಣ ಪೂಜೆ ಮಾಡಿಸೋದ್ರಿಂದ ತುಂಬಾ ಶ್ರೇಯಸ್ಸು ಅಂತ ಹೇಳ್ತಾರೆ. ಅಭಿವೃದ್ಧಿಗೆ ಚೆನ್ನಾಗಿ ಇರುತ್ತೆ. ಹಾಗೆ ಕೆಟ್ಟದ್ದು ಅನ್ನೋದೇನಿದೆ ಅದೆಲ್ಲ ನಾಶ ಆಗುತ್ತೆ. ಏನೋ ಒಂಥರ ಪಾಸಿಟಿವ್ ವೈಬ್ಸು. ಈ ರೀತಿ ಪೂಜೆ ಹೋಮಗಳನ್ನು ಆವಾಗವಾಗ ಮಾಡಬೇಕು ಅನ್ನೋದು ಒಂದು ನಂಬಿಕೆ. ಸೊ ಹಾಗಾಗಿ ಇದನ್ನು ಪ್ರತಿ ವರ್ಷ ಕೂಡ ಮಾಡಿಸ್ತಾರೆ. ಇದು ಕೂಡ ಈ ಒಂದು ಅಪಾರ್ಟ್ಮೆಂಟ್ ಕೂಡ ಒಂದು ಫ್ಯಾಮಿಲಿ ಇರೋ ಥರ. ಸೊ ಎಲ್ರಿಗೂ ಒಳ್ಳೆಯದಾಗಲಿ ಅನ್ನೋ ಒಂದು ಹಿತದೃಷ್ಟಿಯಿಂದ ಈ ರೀತಿ ಒಂದು ಪೂಜೆ ಹೋಮಗಳನ್ನು ಮಾಡ್ತಾರೆ.
ವಸ್ತ್ರೇ ನಮಃ, ಸತ್ಯಮೋಘಾಯ ನಮಃ, ಓಂ ಸತ್ಯರುದ್ರಾಯ ನಮಃ, ಸತ್ಯಬ್ರಹ್ಮಿಣೇ ನಮಃ, ಸತ್ಯಾಮೃತಾಯ ನಮಃ, ಓಂ ಸತ್ಯವೇದಾಂತಾಯ ನಮಃ, ಓಂ ಸತ್ಯ ಚತುರಾತ್ಮೇ ನಮಃ, ಓಂ ಸತ್ಯಭೋಕ್ತೇ ನಮಃ, ಓಂ ಸತ್ಯಶುಚೇ ನಮಃ, ಸತ್ಯಾನಂದಾಯ ನಮಃ, ಸತ್ಯೇಂದ್ರಾಯ ನಮಃ, ಸತ್ಯಸಾಗರಾಯ ನಮಃ, ಸತ್ಯಸ್ವರ್ಗಾಯ ನಮಃ, ಸತ್ಯನಿಧಯೇ ನಮಃ, ಸತ್ಯಮೇಧಾಯ ನಮಃ, ಸತ್ಯವೇದ್ಯಾಯ ನಮಃ, ಸತ್ಯಪೀಯೂಷಾಯ ನಮಃ, ಸತ್ಯಮಾಯಾಯ ನಮಃ, ಸತ್ಯಮೋಘಾಯ ನಮಃ, ಸತ್ಯಚಿದಾನಂದಾಯ.
ಸತ್ಯನಾರಾಯಣ ಪೂಜೆ ಎಲ್ಲ ಆದಮೇಲೆ ಕತೆ ಒಂದು ಓದೋದು ಪೆಂಡಿಂಗ್ ಇತ್ತು, ಅದನ್ನು ಆನಂತರ ಮಾಡೋಣ ಅಂತ ಹೇಳಿ ಹೋಮವನ್ನು ಮುಗಿಸೋಣ ಅಂತ ಹೇಳಿ ಹೋಮ ಮಾಡೋದಕ್ಕೆ ಅಂತ ಬಂದರು. ಯಾಕಂತಂದರೆ ಒಂದು ರೀಸನ್ನು ಮಳೆ ಬರೋ ಥರ ಇತ್ತು. ಸೊ ಆ ಥರ ಮಳೆ ಏನಾದರೂ ಬಂದರೆ ಹೋಮ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಮೊದಲೇ ಹೋಮನ ಮಾಡಿ ಆನಂತರ ಕತೆ ಓದೋಣ ಅಂತ ಹೇಳಿ ಹೋಮ ಮಾಡೋದಕ್ಕೆ ಅಂತ ಹೇಳಿ ಫಸ್ಟು ಎಲ್ಲ ರೆಡಿ ಮಾಡಿದ್ರಲ್ಲ ಆಲ್ರೆಡಿ ಅಂತ ಹೇಳಿ ಹೋಮ ಸ್ಟಾರ್ಟ್ ಮಾಡಿದ್ದಾರೆ. ಇದು ಕೂಡ ಒನ್ ಅವರ್ ಆಗೇ ಆಗುತ್ತೆ. ಆನಂತರ ಕತೆ ಓದುವಂಥದ್ದು ಅದು ಕೂಡ ಒಂದು ಮುಕ್ಕಾಲು ಅವರ್ ಒನ್ ಅವರ್ ಬೇಕೇ ಬೇಕು. ಸೊ ಪೂಜೆ ಅಂತಂದರೆ ಈ ಥರ ಪ್ರೊಸೀಜರ್ ಇದ್ದೇ ಇರುತ್ತೆ, ಅದನ್ನು ನಾವೆಲ್ಲ ಕ್ರಮಬದ್ಧವಾಗಿ ಮಾಡಲೇಬೇಕು. ಸೊ ಹಾಗಾಗಿ ಮೊದಲು ಮಳೆ ಬಂದರೆ ಕಷ್ಟ ಆಗುತ್ತೆ ಅಂತ ಹೇಳಿ ಹೋಮನೇ ಮುಗಿಸೋಣ ಅಂತ ಹೇಳಿ ಹೋಮನ ಮಾಡ್ತಾಯಿದ್ದಾರೆ.
ರಾಘಾಯತಾಂ ದಜಾಯತಾ ತಿಸ್ರೋ ತಿಸ್ರೋ ಲೇಖಾಲಿಖಿತ್ವಾ ದರ್ಭಕಾಂಡದ್ವಯೇನ ಅಗ್ನಿರಭ್ಯಶ್ಚ ಮತಿತಂ ಲೌಕಿಕಂ ವಾ ಅಗ್ನಿಮಾಧಾಯ ಮತಿತಂ ಲೌಕಿಕಂ ವಾ ಅಗ್ನಿಮಾಧಾಯ. ಸ್ವಲ್ಪ ಜನ ಸುಮಂಗಲಿ ಅಗ್ನಿದೇವತೆನ ಪ್ರಾರ್ಥನೆ ಮಾಡಿಕೊಂಡು ಹೋಮದ ಕುಂಡ ಮೂರು ಸಲ ಹಂಗೆ ಅಲ್ಲಿಂದ ಓಂ ಯಜ್ಞೇನ ಯಜ್ಞಮೇತಂತ ದೇವಾಃ ಓಂ ವೈಶ್ವಾನರಾಯ ವಿದ್ಮಹೇ ಲಾಲೀಲಾಯ ಧೀಮಹಿ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್. ಅಗ್ನಿದೇವತಾಭ್ಯೋ ನಮೋ ನಮಃ. ಮನಸೋಭೀಷ್ಟ ಪ್ರಾರ್ಥನಂ ಸಮರ್ಪಯಾಮಿ. ಕೆಳಗಡೆ ಅಗ್ನಿದೇವತಾಭ್ಯೋ ನಮೋ ನಮಃ. ಮನಸೋಭೀಷ್ಟ ಪ್ರಾರ್ಥನಂ ಸಮರ್ಪಯಾಮಿ. ಓಂ ವೈಶ್ವಾನರಾಯ ವಿದ್ಮಹೇ ಲಾಲೀಲಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್. ಓಂ ವೈಶ್ವಾನರಾಯ ವಿದ್ಮಹೇ ಲಾಲೀಲಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್. ಅಗ್ನಿದೇವತಾಭ್ಯೋ ನಮೋ ನಮಃ. ಮನಸೋಭೀಷ್ಟ ಪ್ರಾರ್ಥನಂ ಸಮರ್ಪಯಾಮಿ. ಮುಟ್ಕೊಳ್ಳಿ. ಯಾಮಿ ನಮಸ್ಕಾರಂ ಸಮರ್ಪಯಾಮಿ. ಇಂದಿರಾರಮಣ ಗೋವಿಂದ,
ಗೋವಿಂದ
ಆಂಜನೇಯ ವರದ ಗೋವಿಂದ,
ಗೋವಿಂದ,
ಹರ ನಮಃ ಪಾರ್ವತಿ ಪತಯೇ,
ಹರ ಹರ ಮಹಾದೇವ್.
ಶಂಭೋ ಶಂಕರ. ಸತ್ಯನಾರಾಯಣ ಸ್ವಾಮಿ ಕಥೆ ಆಗುತ್ತೆ.
ಹೋಮ ಎಲ್ಲ ಮುಗಿದ ನಂತರ ಮತ್ತೆ ಸತ್ಯನಾರಾಯಣ ಕಥೆಯನ್ನು ಓದೋದಕ್ಕೆ ಪ್ರಾರಂಭ ಮಾಡಿದರು. ಅದು ಐದು ಅಧ್ಯಾಯಗಳು ಬರುತ್ತೆ. ಒಂದೊಂದು ಅಧ್ಯಾಯ ಆದ ನಂತರ ಕೂಡ ಪೂಜೆಯನ್ನು ಮಾಡಿ ಆರತಿಯನ್ನು ಮಾಡಿ ಮತ್ತೆ ಎರಡನೇ ಅಧ್ಯಾಯ, ಮೂರನೇ ಅಧ್ಯಾಯ ಈ ರೀತಿ ಕಥೆಯನ್ನು ಓದುವಂಥದ್ದು ವಾಡಿಕೆ. ಸೊ ಹಾಗಾಗಿ ಅದು ಕೂಡ ಸ್ವಲ್ಪ ಟೈಮ್ ತಗೊಳುತ್ತೆ.
ನಿನಗೆ ನಮಸ್ಕಾರವೆನ್ನಲು. ಆಗ ನಾರಾಯಣನು ಎಲೆ ನಾರದ ಮಹರ್ಷಿಯೇ, ನಿನ್ನ ಮನಸ್ಸಿನಲ್ಲಿರುವುದೇನು? ಅದನ್ನು ಹೇಳಿದೆ ಆದರೆ ನಿನಗೆ ತಕ್ಕ ಸಮಾಧಾನ ಹೇಳಿದನು. ಆಗ ನಾರದರು ಹೇಳಿ, ಭಕ್ತವತ್ಸಲನೇ, ಭೂಲೋಕದಲ್ಲಿ ಹುಟ್ಟಿದಂತಹ ಸಕಲ ಮಾನವರು ತಮ್ಮ ತಮ್ಮ ಪಾಪ ಕರ್ಮಗಳಿಂದ ದಹಿಸಲ್ಪಡುತ್ತಿರುವರು. ಸುಲಭದಲ್ಲಿ ಅವರ ಸಂಕಟ ಹೇಗೆ ಪರಿಹಾರ ಆಗುವುದು? ಅದನ್ನು ನಿನ್ನ ನನ್ನಲ್ಲಿ ನೀನು ದಯೆ ತೋರಿ ತಿಳಿಸೆನ್ನಲು. ಆಗ ಭಗವಂತನು, ನಾರದ, ಪ್ರಪಂಚಾನುಗ್ರಹಕಾಂಕ್ಷೆಯುಳ್ಳ ನೀನು ಚೆನ್ನಾಗಿ ಕೇಳಿದೆ.
ಆನಂತರ ಕಥೆಯನ್ನು ಓದಿದ ನಂತರ ಐದು ಅಧ್ಯಾಯಗಳು ಮುಕ್ತಾಯ ಆದಮೇಲೆ ದೇವರಿಗೆ ಮಹಾಮಂಗಳಾರತಿ ಇರುತ್ತೆ. ಅಲ್ಲಿಗೆ ಪೂಜೆ ಪೂಜೆಯೆಲ್ಲ ಸಮಾಪ್ತಿ ಆಗುತ್ತೆ. ಆನಂತರ ಪ್ರಸಾದ ನೈವೇದ್ಯ ಏನಿರುತ್ತೆ ಅದನ್ನು ಪ್ರಸಾದವನ್ನು ಕೂಡ ಕೊಡ್ತಾರೆ. ಸೊ ಆಲ್ಮೋಸ್ಟು ಎಂಟು ಗಂಟೆಗೆ ಪೂಜೆ ಸ್ಟಾರ್ಟ್ ಮಾಡಿ ಒಂದು ಲೆವೆನ್ ಓ ಕ್ಲಾಕ್ ತನಕನೂ ಪೂಜೆ ಎಲ್ಲ ಆಯಿತು. ಅಲ್ಲಿವರೆಗೂ ಆಲ್ಮೋಸ್ಟ್ ಯಾರೂ ತಿಂಡಿ ತಿಂದಿರಲಿಲ್ಲ, ಎಲ್ಲರೂ ಕೂಡ ಪೂಜೆಯನ್ನು ಅಟೆಂಡ್ ಮಾಡಿದರು. ಆನಂತರ ತಿಂಡಿ ಎಲ್ಲ ತಿಂದಾದಮೇಲೆ ಗಣೇಶನನ್ನು ವಿಸರ್ಜನೆ ಮಾಡುವಂಥದ್ದು. ನಾವು ಕೂಡ ತಿಂಡಿ ಎಲ್ಲ ತಿಂದ್ಕೊಂಡಿದ್ದಾದಮೇಲೆ ಪ್ರಸಾದನ ಮತ್ತೆ ಮನೆಗೆ ವಾಪಸ್ ಬಂದು ಎಲ್ಲರೂ ಕೂಡ ಡ್ರೆಸ್ ಚೇಂಜ್ ಮಾಡಿಕೊಂಡು ನಾರ್ಮಲ್ ಗೆಟಪ್ಗೆ ಬಂದ್ವಿ. ಯಾಕಂದರೆ ಹೋಲಿ ಅಂದರೆ ಹೋಲಿ ಥರ ಬಣ್ಣ ಎಲ್ಲ ಹಚ್ಚೋದ್ರಿಂದ ಸ್ಯಾರಿ ಎಲ್ಲ ಇದಾಗುತ್ತೆ ಅಂತ ಹೇಳಿ ನಾರ್ಮಲ್ ಟೀ ಶರ್ಟು ಮತ್ತು ನಾರ್ಮಲ್ ಪ್ಯಾಂಟ್ಗಳನ್ನ ಹಾಕೊಳ್ಳೋಣ ಅಂತ ಹೇಳಿ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಮತ್ತೆ ವಾಪಸ್ ಕೆಳಗಡೆ ಬಂದ್ವಿ. ಅಷ್ಟರಲ್ಲಿ ಟ್ರಕ್ ಕೂಡ ರೆಡಿ ಇತ್ತು.
ಸ್ವಲ್ಪ ದೊಡ್ಡ ಗಣೇಶ ಆಗಿರೋದ್ರಿಂದ ಆಟೋ ಚಿಕ್ಕ ಸಾಲೋದಿಲ್ಲ ಅಂತ ಹೇಳಿ ಈ ಥರ ಒಂದು ಟ್ರಕ್ನೇ ಕೂಡ ವ್ಯವಸ್ಥೆ ಮಾಡಿದರು. ಗಣೇಶನ ಕೂಡ ಇವಾಗ ಮೇಲ್ಗಡೆ ಎತ್ತುತ್ತಾ ಇದ್ದಾರೆ. ತುಂಬ ವೆಯ್ಟ್ ಇರೋದ್ರಿಂದ ಅದು ತುಂಬ ಜನ ಬೇಕಾಗುತ್ತೆ ಅದನ್ನು ಎತ್ತಿ ಮೇಲ್ಗಡೆ ಏರಿಸೋದಕ್ಕೆ ಅಂತ ಹೇಳಿ. ಇವಾಗ ಐದು ರೌಂಡು ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಸುತ್ತಿಸ್ತಾರೆ. ಅದು ಐದು ರೌಂಡು ಸುತ್ತೋದಕ್ಕೇ ಒಂದು ರೌಂಡ್ಗೆ ಆಲ್ಮೋಸ್ಟ್ ಒನ್ ಅವರೇ ಆಗಿಬಿಡುತ್ತೆ, ಅಷ್ಟು ಲೇಟ್ ಆಗುತ್ತೆ. ಸೊ ಹಾಗಾಗಿಯೇ ಬೇಗ ಬೇಗ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಪೂಜೆ ಎಲ್ಲ ಬೇಗ ಬೇಗ ಮುಗಿಸಿದ್ದು. ಇವಾಗ ಒಂದು ಟ್ವೆಲ್ ಓ ಕ್ಲಾಕ್ಗೆ ಇದನ್ನು ಶುರು ಮಾಡಿದ್ರು ಕೂಡ ಒಂದು ತ್ರೀ ಓ ಕ್ಲಾಕ್ ತನಕನೇ ಇಲ್ಲಿ ಆಗಿಬಿಡುತ್ತೆ ಆಲ್ಮೋಸ್ಟು. ಒಂದು ಎರಡು ರೌಂಡು ಮೂರು ರೌಂಡು ಸ್ವಲ್ಪ ನಿಧಾನ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಲಾಸ್ಟ್ ಕೊನೆ ಎರಡು ರೌಂಡ್ ಅಂತೂ ಸ್ವಲ್ಪ ಫಾಸ್ಟಾಗಿ ಹೋಗ್ತಾರೆ. ಇವಾಗ ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ಕಷ್ಟ, ಯಾವಾಗ ಬೆಂಗಳೂರಲ್ಲಿ ಮಳೆ ಬರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಐದು ದಿನದಿಂದ ಆ ಪುಣ್ಯ ನಮ್ಮದು ಅದೃಷ್ಟ ಅಂತಲೇ ಹೇಳ್ಬೋದು. ಸ್ವಲ್ಪ ಮಳೆ ಕಡಿಮೆ, ಮಳೆ ಬಂದಿರಲಿಲ್ಲ. ಸ್ವಲ್ಪ ಒಂದು ಹನಿ ಬರ್ತಿತ್ತು, ಸ್ಟಾಪ್ ಆಗಿಬಿಡ್ತಿತ್ತು. ಜೋರು ಮಳೆ ಬಂದಿದ್ದರೆ ಇದಕ್ಕೆಲ್ಲ ಕಷ್ಟ ಆಗೋದು, ಕಲ್ಚರಲ್ ಪ್ರೋಗ್ರಾಮ್ ಆಗಿರ್ಬೋದು, ಪೂಜೆ, ಅದಕ್ಕೆಲ್ಲ ಸ್ವಲ್ಪ ಕಷ್ಟ ಆಗ್ಬಿಡ್ತಿತ್ತು. ಸೊ ಇವಾಗ ವಿಸರ್ಜನೆ ಹೋಗೋದಕ್ಕೆ ಅಂತ ಹೇಳಿ ಎಲ್ಲ ಸ್ಟಾರ್ಟ್ ಆಗಿದೆ. ನಮ್ಮ ಪಾಪುನೂ ಅಷ್ಟೇ ತುಂಬಾ ಎಂಜಾಯ್ ಮಾಡ್ದ ಅಂತಲೇ ಹೇಳ್ಬೋದು ಆ ಫೈವ್ ಡೇಸ್ ಅಂತೂ. ಮುಂಚೆ ಎಲ್ಲ ಅಷ್ಟು ಗೊತ್ತಾಗ್ತಿರ್ಲಿಲ್ಲ ಅವನಿಗೆ, ಇವಾಗ ಸ್ವಲ್ಪ ಬುದ್ಧಿ ಬಂದಿರೋದ್ರಿಂದ ಎಲ್ಲರ ಜೊತೆ ಚೆನ್ನಾಗಿ ಮಿಂಗಲ್ ಆಗ್ತಾನೆ ಅವನು. ಅವನ ಏಜ್ನವರು ಫ್ರೆಂಡ್ ಮಾಡ್ಕೊಳ್ಳೋದಕ್ಕಿಂತ ನನ್ನ ಫ್ರೆಂಡ್ಸು ಮಕ್ಕಳಿದ್ದಾರೆ, ಅವ್ರು ಸ್ವಲ್ಪ ದೊಡ್ಡವರು, ಫಿಫ್ತು ಸಿಕ್ಸ್ತು, ಆ ಮಕ್ಕಳು ಅವರು ಫ್ರೆಂಡ್ ಆಗಿರೋದ್ರಿಂದ ಇವನಿಗೆ ಅವ್ರಿಗೆ ಯಾರು ಫ್ರೆಂಡ್ಸು ಅವರೆಲ್ಲರನ್ನೂ ಕೂಡ ಇವನು ಫ್ರೆಂಡ್ಸ್ ಮಾಡ್ಕೊಂಡಿದ್ದಾನೆ. ಅವನ ಏಜ್ ಅವ್ರ ಜೊತೆ ಅವನು ಜಾಸ್ತಿ ಬೆರೆಯೋದೇ ಇಲ್ಲ, ದೊಡ್ಡವ್ರ ಜೊತೆನೇ ಹೋಗೋದು. ತುಂಬಾ ಎಂಜಾಯ್ ಮಾಡ್ದ ಅವನೇ ಅವನಂತೂ ತುಂಬ. ಹಾಗೆಯೇ ಫೈವ್ ರೌಂಡ್ ಆದಮೇಲೆ ನಾವು ಗಣೇಶ ವಿಸರ್ಜನೆಗೆ ಅಂತ ಹೇಳಿ ತೊಗೊಂಡು ಹೋದರು. ನಾನು ಯಾವತ್ತೂ ನನ್ನ ಲೈಫಲ್ಲಿ ಇದೇ ಫಸ್ಟ್ ಟೈಮು ವಿಸರ್ಜನೆಗೆ ಹೋಗಿರುವಂಥದ್ದು, ಯಾವತ್ತೂ ನೋಡಿರಲಿಲ್ಲ. ಹೆಣ್ಮಕ್ಳು ಹೋಗ್ಬೋದೋ ಏನೋ ನನಗೆ ಅಷ್ಟು ಗೊತ್ತಿಲ್ಲ ಸರಿಯಾಗಿ, ಆದರೆ ಇಲ್ಲಿ ಎಲ್ಲರೂ ಹೋಗ್ತಾರೆ. ಸೊ ಹಾಗಾಗಿ ನಾನು ಹೋಗೋಣ ಈ ಸಲ ಅಂತ ಹೇಳಿ ಎಲ್ಲರೂ ಹೋದ್ವಿ ಬೈಕಲ್ಲಿ. ನಮ್ಮ ಹಳ್ಳಿಗಳಲ್ಲಾದರೆ ವಿಸರ್ಜನೆ ಮಾಡಬೇಕಾದ್ರೆ ಬರೀ ಜೆಂಟ್ಸ್ ಅಷ್ಟೇ ಹೋಗ್ತಾರೆ. ನಮ್ಮೂರಲ್ಲೂ ಕೂಡ ತುಂಬಾ ಚೆನ್ನಾಗಿ ಗಣೇಶನ ಬಿಡ್ತಾರೆ. ಸೊ ಆವಾಗೆಲ್ಲ ಯಾರು ಲೇಡೀಸ್ ಹೋಗೋದಿಲ್ಲ. ಸೊ ಆ ಒಂದು ಅನುಭವದಲ್ಲಿ ನಾನು ಹೋಗ್ಬಾರ್ದೇನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ಎಲ್ಲರೂ ಹೋಗೋದ್ರಿಂದ ಅದೇನು ಅಷ್ಟೇನು ತಪ್ಪೇನು ಅಲ್ಲ ಅಂತ ನನಗೂ ಕೂಡ ಅನ್ನಿಸ್ತು. ಸೊ ಒಳ್ಳೆಯದು ಅಂತ ಏನಿದೆ ಲೈಫಲ್ಲಿ ಎಲ್ಲವನ್ನು ನಾವು ಎಕ್ಸ್ಪೀರಿಯೆನ್ಸ್ ಮಾಡಬೇಕು. ಕೆಟ್ಟದಾದರೆ ಕಷ್ಟ, ಒಳ್ಳೆಯದಾದರೆ ಯಾವುದನ್ನಾದರೂ ಕೂಡ ನಾವು ಒಂದು ಸಲ ಎಕ್ಸ್ಪೀರಿಯೆನ್ಸ್ ಮಾಡಿದ್ರೆ ನಮಗೂ ಕೂಡ ಒಳ್ಳೆಯ ಅನುಭವ ಸಿಗುತ್ತೆ ಅಂತ ಹೇಳಿ ಹೋಗೋಣ ಒಂದು ಸಲ ಟ್ರೈ ಮಾಡೋಣ ಅಂತ ಹೇಳಿ ಎಲ್ಲರೂ ಹೋದ್ವಿ. ತುಂಬಾ ಖುಷಿಯಾಯಿತು. First experience is best experience ಅನ್ನೋ ಥರ ನಿಜ ಒಂಥರ ಅದನ್ನೆಲ್ಲ ನೋಡಿ ತುಂಬ ಖುಷಿಯಾಯಿತು. ತುಂಬ ಎಂಜಾಯ್ ಮಾಡಿದ್ವಿ ಅಲ್ಲೂ ಕೂಡ ನಾವು. ಗಣೇಶನ ಅಲ್ಲೂ ಕೂಡ ಒಂದು ಸಲ ಟ್ರಕ್ಕಿಂದ ಕೆಳಗಡೆ ಇಳಿಸಿ ಮತ್ತು ಅಲ್ಲೂ ಒಂದು ಸಲ ಪೂಜೆಯನ್ನು ಮಾಡಿದ್ರು. ಆನಂತರ ನೀರಲ್ಲಿ ವಿಸರ್ಜನೆಯನ್ನು ಮಾಡುವಂಥದ್ದು. ಹಾಗೆ ಪಟಾಕಿಗಳನ್ನು ಕೂಡ ತಗೊಂಡಿದ್ರು ಒಂದಷ್ಟು, ಅದನ್ನು ಕೂಡ ಹಚ್ಚಿದ್ರು. ಏನೋ ಒಂಥರ ಯಾವ ರೀತಿ ನಾವು ಸಂಭ್ರಮಿಸ್ಬೋದು, ಏನೆಲ್ಲ ಮಾಡ್ಬೋದು ಅದನ್ನೆಲ್ಲ ಕೂಡ ಮಾಡಿ ಎಂಜಾಯ್ನ ಮಾಡ್ತೀವಿ. ಅದಂತೂ ಇನ್ನೂ ಖುಷಿ ಕೊಡುವಂಥ ವಿಚಾರ. ಸೊ ಇವಾಗ ಪೂಜೆ ಎಲ್ಲ ಆಯಿತು. ಇವಾಗ ಗಣೇಶನ ನೀರೊಳಗಡೆ ಬಿಡುವಂಥದ್ದು. ನಾನು ಜಸ್ಟು ಫೋನಲ್ಲಿ ಟಿ ವಿಯಲ್ಲಿ ಅಷ್ಟೇ ನೋಡಿದ್ದೆ, ಈ ರೀತಿ ಲೈವ್ ಯಾವತ್ತೂ ನೋಡಿರಲಿಲ್ಲ. ಅದಂತೂ ನೋಡಿ ತುಂಬ ಖುಷಿಯಾಯಿತು. ನಾನು ಟಿ ವಿಯಲ್ಲಿ ನೋಡಿರೋದೆಲ್ಲ ಮೂರು ಸಲ ಗಣೇಶನ ಮುಳುಗಿಸಿ ಮತ್ತು ಎತ್ತಿ ಬಿಡುವಂಥದ್ದು. ಸೊ ಇಲ್ಲೂ ಅದೇ ಥರ ಮಾಡ್ತಾರೆ ಅಂತ ಅಂದ್ಕೊಂಡೆ. ಆಮೇಲೆ ನಾನು ಡೌಟ್ ಬಂದು ಕೇಳೇ ಬಿಟ್ಟೆ ಅಲ್ಲಿ ಇರೋ ಇದ್ದಾರಲ್ಲ ಫ್ರೆಂಡ್ಸ್ ಎಲ್ಲರಿಗೂ. ಆವಾಗ ಹೇಳಿದ್ರಲ್ಲಿ ಇದು ತುಂಬ ವೆಯ್ಟ್ ಇರೋದ್ರಿಂದ ಮೂರು ಸಲ ಮತ್ತೆ ಮತ್ತೆ ಎತ್ತಿ ಮುಳುಗಿಸಿ ಬಿಡೋದಕ್ಕೆ ಕಷ್ಟ ಆಗುತ್ತೆ ವೆಯ್ಟ್ ಇರೋದ್ರಿಂದ ಅಂತ ಹೇಳಿ ಜಸ್ಟ್ ಪೂಜೆ ಮಾಡಿ ಒಂದು ಸಲನೇ ಇದನ್ನು ನೀರಲ್ಲಿ ಬಿಟ್ಬಿಟ್ರು. ಮೊದಲು ದೊಡ್ಡ ಗಣೇಶ, ಆನಂತರ ಯಾರು ತಮ್ಮ ತಮ್ಮ ಮನೆಗಳಲ್ಲಿ ಚಿಕ್ಕ ಚಿಕ್ಕ ಗಣೇಶನಗಳನ್ನು ಕೂರಿಸಿದ್ರು ಆ ಗಣೇಶನ ಕೂಡ ತಂದು ಅಲ್ಲಿಗೆ ಕೊಟ್ಟಿದ್ದರು. ಆನಂತರ ದೊಡ್ಡ ಗಣೇಶ ಆದ ನಂತರ ಚಿಕ್ಕ ಚಿಕ್ಕ ಗಣೇಶನಗಳನ್ನು ಕೂಡ ನೀರಲ್ಲಿ ವಿಸರ್ಜನೆಯನ್ನು ಮಾಡಿದ್ರು. ಇದು ಒಂಥರ ಎಷ್ಟೋ ದಿನದ ಕನಸು ಅಂತಲೇ ಹೇಳ್ಬೋದು. ಇವತ್ತು ಫುಲ್ಫಿಲ್ ಆಯಿತು. ನಂದು ಏನಂತಂದರೆ ಯಾವುದು ಒಳ್ಳೆಯದು ಅಂತ ಇರುತ್ತೆ ಅದನ್ನೆಲ್ಲ ಅನುಭವಿಸ್ಬೇಕು ಅನ್ನೋವಂಥದ್ದು ಒಂದು ಆಸೆ ನನಗೆ. ಈ ಒಂದು ಆಸೆ ಇವತ್ತಿಗೆ ಕಂಪ್ಲೀಟ್ ಆಯಿತು. ಸೊ ನಿಜ ತುಂಬ ಖುಷಿಯಾಯಿತು. ಸೊ ಈ ರೀತಿಯಾಗಿ ನಮ್ಮದು ದಿನ ಇತ್ತು. ಸೊ ಅಲ್ಲಿಗೆ ಹಬ್ಬದ ವ್ಲಾಗ್ಗಳೆಲ್ಲ ಫಿನಿಶ್ ಆಯಿತು.
ಮತ್ತೆ ನೆಕ್ಸ್ಟ್ ಇಯರ್ ಗಣೇಶ ಹಬ್ಬ ಬರೋ ತನಕ ವೆಯ್ಟ್ ಮಾಡಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೂ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ, ಮತ್ತಷ್ಟು ಜನರು ಈ ವಿಡಿಯೋನ ನೋಡಲಿ. ಹಾಗೆಯೇ ನನ್ನ ಚಾನಲ್ನ ಹೊಸದಾಗಿ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಹೀಗೆ ವಿಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you, thank you all.
ಪುಟಾಣಿ ಇದಾವೆಲ್ಲ.